Hi friends, welcome back to my channel. ನಮ್ಮ ಊರಿಗೆ ಬಂದಾಗ ಆ್ಯಕ್ಚುಲಿ ತುಳಸಿ ಮದುವೆಗಂತ ಊರಿಗೆ ಬಂದಿದ್ವಿ. ಹಾಗೆ ಊರಿಗೆ ಬಂದಾಗಲೆಲ್ಲ ನಾವು ಬೀಚಿಗೆ ಹೋಗ್ತೀವಿ. ಯಾಕಂದರೆ ನಮ್ಮ ಮನೆ ಹಿಂದ್ಗಡೆನೇ ಬೀಚ್ ಇರೋದ್ರಿಂದ ನನ್ನ ಮಗಳು ಆಟಕ್ಕೆ ಅಂತ ಹೋಗೋದೇ ಬೀಚಿಗೆ. ಇದೇ ನಮ್ಮ ಪ್ಲೇ ಗ್ರೌಂಡ್ ಆಗಿದೆ. ಹಾಗೆ ಒಂದು one hour one and half hour ಆಡಿಕೊಂಡು morning R evening ಎರಡು ಟೈಮ್ಗೆ ಹೋಗ್ತೀವಿ. ಮಾರ್ನಿಂಗ್ ಆಗಿಲ್ಲ ಅಂದರೆ ಈವ್ನಿಂಗ್ ಹೋಗ್ತೀವಿ. ಹಾಗೆ ಅವಳಿಗಿಷ್ಟ ಬಂದಿರೋಂತಹ ಆಟ ಎಲ್ಲ ಆಡಿಕೊಂಡು ಬರ್ತಾಳೆ. ಹಾಗೆ ನಾನು ಒಂದು ಲಾಗನ್ನು ಕೂಡ ಮಾಡಿದೆ ಇವತ್ತು. ಅಲ್ಲಿ ಎಷ್ಟು ಖುಷಿ ಆಗುತ್ತೆ ಅಂತ ಹೇಳಿದರೆ, ನಮ್ಮ ನಮ್ಮದೇ ಬೀಚ್ ಆಗಿರೋದ್ರಿಂದ ನಮಗೆ ಅಲ್ಲಿ ಹೋಗಬೇಕು, ಇಂತಿಷ್ಟು ಟೈಮ್ಗೆ ಹೋಗ್ಬೇಕು ಅನ್ನೋದು ರಿಸ್ಟ್ರಿಕ್ಷನ್ ಇರೋಲ್ಲ. ನಮ್ಮ ತೋಟ ದಾಟಿದ ತಕ್ಷಣ ನಮ್ಮದು ಬೀಚ್ ಆಗಿರುತ್ತೆ. ಹಾಗೆ ಆ ದಿನ ನನ್ನ ತಮ್ಮನ ಮಗುವಿನ ತೊಟ್ಲಶಾಸ್ತ್ರ ಇತ್ತು, ಅದಕ್ಕೋಸ್ಕರ ಹೋಗ್ತಾಯಿದ್ವಿ. ತೊಟ್ಲಶಾಸ್ತ್ರವನ್ನು ಮುಗಿಸ್ಕೊಂಡು ಈವ್ನಿಂಗ್ ಬಂದ್ವಿ. ತುಳಸಿ ಮದುವೆ ಇರೋದ್ರಿಂದ ಬೇಗ ಬಂದು ಮುಟ್ಟಿದ್ವಿ. ಖುಷಿಯಾದ ವಿಚಾರ ಅಂತ ಹೇಳಿದರೆ, ಎಲ್ಲರೂ ಸೇರಿದ್ದೀವಿ ಅಂತ ಹೇಳ್ಕೊಂಡು ಹೇಳಿದರೆ ತುಂಬ ಖುಷಿಯಾಗೋದು. ದೂರದಿಂದ ಹೋಗಿರ್ತೀವಿ. ಹಾಗಾಗಿ ತುಳಸಿ ಹಬ್ಬವನ್ನು ನಮ್ಮ ಕಡೆ ಈ ರೀತಿಯಲ್ಲಿ ಮಾಡ್ತಾರೆ. ಸಿಂಪಲ್ಲಾಗಿ ಮಾಡಿದ್ವಿ. ಯಾಕಂತ ಹೇಳಿದರೆ ಅದೇ ದಿನ ಹೋಗಿ ಎಲ್ಲ ಅರೇಂಜ್ ಮಾಡಿದ್ದಾಗಿತ್ತು. ಎಷ್ಟಾಗುತ್ತೋ ಅಷ್ಟು ಅರೇಂಜ್ಮೆಂಟ್ ಮಾಡಿಕೊಂಡು ಪೂಜೆಯನ್ನು ಮಾಡಿದ್ವಿ. ಏನು ನೋಡ್ತಾ ಇದ್ರಲ್ಲ, ಈ ರಂಗೋಲಿ ಚೆನ್ನಾಗಿದೆಯಲ್ಲ? ಎಸ್, ಇದು ಕೂಡ ನಮ್ಮ ಮನ್ ಹಸ್ಬೆಂಡ್ ಅಕ್ಕನ ಮಗಳು ಮತ್ತು ಅಣ್ಣನ ಮಗಳು ಸೇರೆ ಹಾಕಿದ್ದಾರೆ ನೋಡಿ. ಓಕೆ, ಹಾಗೆ ಪೂಜೆ ಮಾಡ್ತಾ ಮಾಡ್ತಾ ಹಸಿರು ಹಸಿರು ಬತ್ತಿ ಪಟಾಕಿ ಎಲ್ಲ ಕಾಮನ್ ಅಲ್ವಾ, ಅದೆಲ್ಲ ಬೆಳೆಸ್ಕೊಳ್ತಾ ನಮ್ಮ ತುಳಸಿ ಹಬ್ಬವನ್ನು, ತುಳಸಿ ಮದುವೆಯನ್ನು ಮುಗಿಸ್ಕೊಂಡು ಬರ್ತೀವಿ. ಎಲ್ಲ ಮಕ್ಕಳು ಕೂಡ ಖುಷಿಯಿಂದ ಎಂಜಾಯ್ ಮಾಡ್ತಾರೆ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಏನು ಮಾಡ್ತೀವಿ ನಾವು, ಮತ್ತೆ ಬೀಚಿಗೆ ಹೋಗ್ತಾರೆ. ಆ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ ಫಿಶಿಂಗ್ ರಾಡನ್ನು. ಆ ಫಿಶಿಂಗ್ ರಾಡನ್ನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೆ. ಯಾಕಂತ ಹೇಳಿದರೆ ಫಿಶಿಂಗ್ ಹೋಗೋದಂದ್ರೆ ಅಷ್ಟು ಖುಷಿ ಅನಿಸುತ್ತೆ ಬೀಚಲ್ಲಿ. ನಾನು ಮಗಳು ಕಾಮನ್ ಆಗಿ ವಾಕಿಂಗ್ ಹೋಗ್ತೀವಾ, ಹಾಗೆ ಇವರು ಕೂಡ ನಮ್ಮ ಹಸ್ಬೆಂಡ್ ಕೂಡ ಫಿಶಿಂಗ್ ಹೋಗಿರೋದ್ರಿಂದ ನಾವು ಕೂಡ ಹೋಗಿದ್ವಿ. ಅವರು ಏನು ಮಾಡಿದ್ದಾರೆ, ಫಿಶಿಂಗ್ ಒಳ್ಳೆ ಫಿಶ್ ಫ್ರೆಶ್ ಆಗಿರೋ ಫಿಶ್ ಸಿಗತ್ತೆ. ಮಾರ್ಕೆಟಿಂದ ತಂದಿದ್ದೀವಿ ಅಂತ ಹೇಳಿದರೆ ಒಂದು ಸ್ವಲ್ಪ ಆದರೂ ಟೈಮ್ ಆಗಿರೋ ಫಿಶ್ ಸಿಗೋದ್ರಿಂದ ಅಷ್ಟು ಖುಷಿ ಅನಿಸಲ್ಲ. ಈಗ ಫಿಶಿಂಗ್ ಮಾಡಿ ತೆಗೆದಿರೋ ಫಿಶ್ ಏನಿರುತ್ತೆ ತುಂಬ ಟೇಸ್ಟಿ ಇರುತ್ತೆ ಮತ್ತು ಅಷ್ಟೇ ಇಂಟ್ರೆಸ್ಟ್ ಇರುತ್ತೆ. ನೋಡಿ, ಈ ಫಿಶ್ಗಳನ್ನೆಲ್ಲ ಆ್ಯಕ್ಚುಲಿ ಇವತ್ತೇನು ಸಿಗಲ್ಲ ಅಂತ ತಿಳ್ಕೊಂಡು ನಮ್ಮ ಮನೆಯವ್ರು ಏನು ಮಾಡಿದ್ದಾರೆ, ಒಂದು ಕವರ್ ತಗೊಂಡೋಗಿದ್ದಾರೆ ಫಿಶ್ ಹಾಕಲಿಕ್ಕೆ. ಆ ಕವರಲ್ಲೇ ಹಾಕಿಟ್ಕೊಂಡಿದ್ದಾರೆ ನೋಡಿ. ಪರವಾಗಿಲ್ಲ ಅನ್ನುವಷ್ಟು ದೊಡ್ಡ ಒಂದು ಗೇಣಿನಷ್ಟು ದೊಡ್ಡ ಫಿಶ್ಗಳು ಸಿಕ್ಕಿದ್ದಾವೆ. ಒಂದು ಸಾಂಬಾರು ಮಾಡಬಹುದು. ಓಕೆ, ನೋಡಿ, ಇಷ್ಟು ಸಣ್ಣ ಫಿಶ್ ಹಿಡಿದು ದೊಡ್ಡ ಫಿಶ್ ಕೂಡ ಸಿಗತ್ತೆ. ನಾವು ಯಾವ ಹೂಕನ್ನು ಯೂಸ್ ಮಾಡ್ತೀವಿ ಅದರ ತಕ್ಕ ಹಾಗೆ ನಮಗೆ ಫಿಶ್ಗಳು ಸಿಗತ್ತೆ. ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ. ಯಾರೆಲ್ಲ ನಾನ್ ವೆಜ್ ಪ್ರಿಯರಿದ್ದಾರೆ ನೋಡಿ, ಫಿಶಿಂಗ್ ಬೀಚಲ್ಲಿ ಫಿಶಿಂಗ್ ಮಾಡೋದಿದ್ರೆ ತುಂಬ ಚೆನ್ನಾಗಿರೋ ಫಿಶ್ಗಳು ಸಿಗುತ್ತವೆ. ಹಾಗೆಯೇ ನಾನು ಮಗಳು ಮೇಲ್ಗಡೆ ಹತ್ತಿ ಬಂದಿದ್ವಿ ನೋಡಿ. ಆ ಕಾರ್ನರ್, ಆ ಇದು ಅಪೋಸಿಟ್ ಸೈಡ್ ನಾವು ಆಟ ಆಡೋದು ಆ್ಯಕ್ಚುಲಿ. ಇಲ್ಲಿ ಫಿಶ್ ಅದೇ ಹತ್ರನೇ ಫಿಶಿಂಗ್ ಮಾಡೋದು ಖುಷಿ ಆಗುತ್ತೆ. ಒಂದು ಫಿಶ್ ಹೂಕಿಗೆ ಸಿಕ್ಕಿದ್ರೆ ಸಾಕು ಅನ್ನುವಷ್ಟು ಖುಷಿ ಆಗುತ್ತೆ ನೋಡಿ. ಇದು ಕೂಡ ಒಂದು ಟೈ ಒಂದು ಟೈಪು ಫಿಶ್ ಇದು ನೋಡಿ, ಎಷ್ಟು ದೊಡ್ಡ ಇದೆ. ಇದೇ ಥರ ಸುಮಾರಿಷ್ಟು ಫಿಶ್ ಸಿಕ್ಕೋದು ಸಿಕ್ಕಿರೋದ್ರಿಂದ ಖುಷಿಯಾಗಿ ಸಾಂಬಾರು ಮಾಡಿದ್ವಿ ಆ ದಿನ. ಹಾಗೆ ನಮ್ಮ ಬೀಚಿಗೆ ಅಂದರೆ ನಾವು ನಮ್ಮನೆ ಹಿಂದೆ ಅಂತಲ್ಲ, ಮೊನ್ನೆ ಒಂದು ವಿಡಿಯೋ ಮಾ ಹಾಕಿದ್ನಲ್ಲ ಕೊರಗಜ್ಜ ಮಹಿಮೆಯನ್ನು ಹೇಳುವಾಗ, ಆ ಸೈಡ್ ಹೋದಾಗ ಅಲ್ಲಿ ಎಷ್ಟು ಹೊರಗಡೆಯಿಂದ ಎಷ್ಟೋ ಜನರು ಬರ್ತಾರೆ ಫಿಶಿಂಗ್ ಮಾಡೋಕ್ಕೋಸ್ಕರ, ಅಷ್ಟೆಲ್ಲ ಫಿಶಿಂಗ್ ಮಾಡ್ತಾರೆ. ಅಷ್ಟೇ ಅಲ್ಲ, ಜೊತೆಗೆ ಈಗ ಬೋಟ್ನವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ಸಣ್ಣ ಸಣ್ಣ ಬೋಟ್ ಇರ ಇರುತ್ತಲ್ಲ, ಅವರೆಲ್ಲ ಏನು ಮಾಡ್ತಾರೆ ಗೊತ್ತಾ, ಇಲ್ಲೇ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಶೇರ್ ಮಾಡ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೀನಿ ನೋಡಿ. ಇಷ್ಟು ಹತ್ತಿರದಲ್ಲಿ ಬಲೆಯನ್ನು ಹಾಕ್ಕೊಂಡು ಇಟ್ಕೊಳ್ತಾರೆ ನೋಡಿ. ಎಲ್ಲಿ ಫಿಶಿಂಗ್ ಮಾಡ್ತೀವಿ ಅದು ಹುಡ್ಕೊಂಡು ಬಂದ್ಕೊಂಡು ಬಲೆ ಹಾಕಿ ಇಡ್ತಾರೆ. ಅವ್ರೇನು ತಿಳ್ಕೊಳ್ತಾರೆ, ಇವ್ರಿಗೆ ಫಿಶ್ ಸಿಗ್ತಾ ಇದೆ, ಮೇ ಬಿ ಇಲ್ಲೇ ಸಿಕ್ಕಿರ್ಬೋದು ಅಂತೇಳಿ ಹಾಕ್ಕೊಂಡು ಎಲ್ಲ ಬಲೆಯಲ್ಲಿ ಹಿಡ್ಕೊಂಡು ಹೋಗ್ತಾರೆ. ಆವಾಗ ನಮ್ಗೆ ಬೇಜಾರು ಅನಿಸುತ್ತೆ, ಅನಿವಾರ್ಯ ಪಬ್ಲಿಕ್ ಪ್ಲೇಸ್ ಆಗಿರೋದ್ರಿಂದ ಹಾಗಾಗಿದೆ ನೋಡಿ. ಇಷ್ಟೆಲ್ಲ ಫಿಶ್ಗಳು ಸಿಕ್ಕಿದ್ವು ಆ ದಿನ. ಅದನ್ನು ಕಟಿಂಗ್ ಮಾಡಲಿಕ್ಕೆ ತಗೊಂಡು ಬಂದಿರೋದು. ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಸಮುದ್ರ ಫಿಶ್ ತಿಂದವ್ರಿಗೆ ಅದು ಅದರ ಟೇಸ್ಟ್ ಗೊತ್ತಿರುತ್ತೆ. ಅದು ಇಷ್ಟೊಂದು ಫ್ರೆಶ್ ಮತ್ತು ಎಲ್ಲೂ ಸಿಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಯಾವ್ಯಾವ ಫಿಶ್ ಇದೆ ಅದರ ಹೆಸರು ಅಷ್ಟೇನೂ ಗೊತ್ತಿಲ್ಲ. ಅದರಲ್ಲಿ ಒಂದು ಸಮುದ್ರದ ಗುಳ್ಳೆ ಇದೆ, ಅದರ ವಿಡಿಯೋನ ನೆಕ್ಸ್ಟ್ ನಾನು ಶೇರ್ ಮಾಡ್ಕೊಳ್ತೀನಿ. ಅದರ ಸುಕ್ಕ ಮಾಡ್ಕೊಳ್ಬೇಕು, ಅಷ್ಟು ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಅದನ್ನು ಕೂಡ ಮಾಡಿದ್ವಿ. ಒಂದು ಫಿಶ್ ಮಾತ್ರ ಇಷ್ಟು ದೊಡ್ಡ ಇತ್ತು ನೋಡಿ, ಉಳಿದವೆಲ್ಲ ನಾರ್ಮಲ್ ಆಗಿದ್ದು. ಹಾಗೆ ಮಧ್ಯಾಹ್ನ ಫಿಶ್ ಎಲ್ಲ ರೆಡಿ ಮಾಡಿಕೊಂಡು ಸಂಜೆ ಮತ್ತೆ ಅದೇ ನಾವು ಏನು ಮಾಡಿದ್ವಿ, ಮತ್ತೆ ವಾಕಿಂಗ್ ಹೋಗಿದ್ವಿ. ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಒಂದು ರೀಲನ್ನು ಮಾಡಿಕೊಂಡು ಹಾಗೆ ಬಂದ್ವಿ. ಹೋಗೋದು ಅಪರೂಪ ಆಗಿರೋದ್ರಿಂದ two month once or one monthly one ಅಂತ ಆಗಲ್ಲ, ಹಬ್ಬ ಇದೆ ಅಂತ ಹೇಳಿದ್ರೆ ಹೋಗಲೇಬೇಕಾಗತ್ತೆ. ಯಾಕಂದರೆ ನಮ್ಮನೆಯವರು ಹಿರಿಮಗ ಆಗಿರೋದ್ರಿಂದ ಅನಿವಾರ್ಯವಾಗಿ ಹೋಗಲೇಬೇಕು. ಯಾಕಂದರೆ ಸಣ್ಣದೊಂದು ಟೆಂಪಲ್ ಇದೆ, ಗಣಪತಿ ಟೆಂಪಲ್. ಹಾಗಾಗಿ ಪೂಜೆ, ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬರ್ತೀವಿ.
ಹಾಗೆ ಒಂದೆರಡು ದಿನ ಆದರೂ ಎಕ್ಸ್ಟ್ರಾ ಲೀವನ್ನು ತೊಗೊಂಡು ಹೋಗಿರ್ತೀವಿ. ಅಷ್ಟರೊಳಗಡೆ ಬಂದು ರೀಚ್ ಆಗಲಿಕ್ಕೆ ಆದರೆ ಬರ್ತೀವಿ, ಇಲ್ಲಾಂದರೆ ಟೈಮ್ ಸ್ಪೆಂಡ್ ಮಾಡ್ತೀವಿ. ನೋಡಿ, ಬೀಚ್ ಹತ್ತಿರ ಇದ್ದವ್ರಿಗೆ ಈ ರೀತಿ, ಬೀಚ್ ಇಲ್ಲ ಅಂದರೆ ಮತ್ತೊಂದು ರೀತಿ ಹೋಗಬೇಕು ಅನ್ನೋ ತವಕ. ಆದರೂ ತುಂಬ ಲಕ್ಕಿ. ಸೊ ಯಾರಿಗೆಲ್ಲ ಇಷ್ಟ ಆಯಿತು ಈ ವಿಡಿಯೋ ಒಂದು ಲೈಕ್ ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ತುಂಬ ಖುಷಿ ವಿಚಾರ, ಯಾಕಂದರೆ ಬೀಚ್ ಅಂದರೆ ನಮ್ಮ ಬೀಚ್, ಹೆಮ್ಮೆ ಬೀಚ್ ಅಂತ ಹೇಳ್ಕೊಂಡು. ಹಾಗೆ ಇಲ್ಲಿ ಶೂಟಿಂಗ್ ಮಾಡಬೇಕು ಅಂತೇಳಿ ಡ್ರ್ಯಾಗನ್ ಟು ಫಿಲ್ಮನ್ನು ಶೂಟಿಂಗ್ ಮಾಡಬೇಕಂತ ಸೆಟ್ಟೆಲ್ಲ ಹಾಕಿದರು. ಬಟ್ ಅರ್ಧದಲ್ಲೇ ಶೂಟಿಂಗ್ ಇಲ್ಲಿ ಅರ್ಧ ಆಯಿತು. ಬಟ್ ಅವರು ಫಿಲ್ಮ್ ಕಂಪ್ಲೀಟ್ ಮಾಡಿಕೊಂಡ್ರು. ಮಳೆಗಾಲದ ಆಗಿರೋದ್ರಿಂದ ಎಲ್ಲ ಏನು ಮಾಡ್ಕೊಳ್ಳಿಕ್ಕಾಗ್ದೇ ಎಲ್ಲ ಸ್ಟಾಪ್ ಆಗೋಯ್ತು. ಬಟ್ ಫಿಲ್ಮ್ ಕಂಪ್ಲೀಟ್ ಆಗಿದೆ. ಗೋವಾದಲ್ಲಿ ಬೀಚ್, ಗೋವಾ ಬೀಚಲ್ಲಿ ಕಂಪ್ಲೀಟ್ ಮಾಡಿಕೊಂಡ್ರಂತೆ. ಹೀಗೆ ನಮ್ಮ ಬೀಚಲ್ಲಿ ಈ ರೀತಿ ದಿನವನ್ನು ಕಳಿತೀವಿ. Okay, see you soon. ಮತ್ತೆ ತಪ್ಪದೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.